ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. dharwad ಲೋಕಸಭಾ ಕ್ಷೇತ್ರದ ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ಸುಕ್ಷೇತ್ರ ಯಮನೂರು ಗ್ರಾಮದಲ್ಲಿ ಲೋಕಸಭಾ ಅಭ್ಯರ್ಥಿಯಾದ ಶ್ರೀ ವಿನೋದ್ ಅಸೂಟಿ ಇವರ ಪ್ರಚಾರಾರ್ಥವಾಗಿ ಕೈನಾಯಕರ ದಂಡು ಯಮನೂರು ಗ್ರಾಮಕ್ಕೆ ಪ್ರವೇಶ ಮಾಡ್ತಾ ಇದ್ದಂತೆಯೇ ತಮ್ಮ ನೆಚ್ಚಿನ ಶಾಸಕ ಶ್ರೀ ಎನ್ ಎಚ್. ಕೋನರೆಡ್ಡಿ ಇವರಿಗೆ ಗ್ರಾಮದ ಮಹಿಳೆಯರು ಆರತಿ ಮಾಡಿ ಗ್ರಾಮಕ್ಕೆ ಬರಮಾಡಿಕೊಂಡು ತೆರೆದ ವಾಹನದ ಮೂಲಕ ಪ್ರಮುಖ ರಸ್ತೆ ಮೂಲಕ ಸಂಚರಿಸುತ್ತಾ ಅಸೂಟಿ ಅವರ ಪರ ಮತಯಾಚನೆ ಮಾಡಿದ್ದಾರೆ. ಸಾವಿರಾರು ಮತಬಾಂಧವರು ನೆರೆದಿದ್ದ ಸ್ಥಳದಲ್ಲಿ ಕೋನರೆಡ್ಡಿ ಮಾತನಾಡುತ್ತಾ, ಕಾಂಗ್ರೆಸ್ ಪಕ್ಷವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದೆ. Karnataka ದಲ್ಲಿ 5 ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನಗೊಳಿಸಿದೆ. ಅದೇ ರೀತಿ ಕೇಂದ್ರದ ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನಗೊಳಿಸಬೇಕಾದ್ರೆ ಕೈ ಅಭ್ಯರ್ಥಿಯಾದ ಶ್ರೀ ವಿನೋದ್ ಅಸೂಟಿ ಅವರನ್ನ ಬೆಂಬಲಿಸಬೇಕು ಅಂತ ಮತದಾರ ಬಾಂಧವರಲ್ಲಿ ಕೇಳಿಕೊಂಡಿದ್ದಾರೆ.
ವಿನೋದ್ ಅಸೂಟಿ ಅವರಿಗೆ ಯಾಕೆ ಮತ ಹಾಕಬೇಕು, ಬಿಜೆಪಿಗೆ ಯಾಕೆ ಹಾಕ್ಬಾರ್ದು? ನಾವು ಒಂದು ಮಾತನ್ನ ತಮಗೆ ಹೇಳ್ತಾನೆ, 5 ಗ್ಯಾರಂಟಿಯನ್ನ ಜಾರಿ ಮಾಡೋದ್ರ ಮೂಲಕ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ನುಡಿದಂತ ನಡೆದಂತ ಮುಖ್ಯಮಂತ್ರಿ ಯಾರಾದರೂ ದೇಶದಲ್ಲಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. 5 ಗ್ಯಾರಂಟಿ ಸ್ತ್ರೀಯರಿಗೆ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ, ತವ್ರ ಮನೆಗೆ ಹೋಗ್ಲಿ, ಗಂಡನ ಮನೆಗೆ ಹೋಗ್ಲಿ, ದೇವಸ್ಥಾನಗಳಿಗೆ ಹೋಗ್ಲಿ, ಅದಕ್ಕೆ ಶಕ್ತಿ ಯೋಜನೆ ಅಂತ ಉಚಿತವಾಗಿ ಅನುಮತಿ ಕೊಟ್ವಿ. ಈ ರಾಜ್ಯದ ಯುವಕರಿಗೆ ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಸ್ಟೈಫಂಡ್ ಅಂತ ತಿಳ್ಕೊಂಡು ಹೇಳಿ 3,000 ರೂಪಾಯಿ, ಡಿಪ್ಲೊಮಾದವರಿಗೆ 1,500 ರೂಪಾಯಿ ಕೊಟ್ವಿ. ನಿಮ್ಮ ಮನೆಗೆ ಕರೆಂಟ್ ಬಿಲ್ ಫ್ರೀ ಆಗಿ, ಇವತ್ತೆಲ್ಲ ಕರೆಂಟ್ ಬಿಲ್ ಫ್ರೀ ಆಗೈತಿ ನಿಮ್ಗೆ, ಅದಕ್ಕೆ ಗೃಹ ಜ್ಯೋತಿ ಅಂತ ಹೆಸರು ಇಟ್ಟಿವಿ. ನಿಮ್ಮ ಮನೆಗೆ BPL card ಇದ್ದಂತವ್ರಿಗೆ 2,000 ರೂಪಾಯಿ ಬಂತು, ಅದಕ್ಕೆ ಗೃಹ ಲಕ್ಷ್ಮಿ ಅಂತ ಹೆಸರಿಟ್ಟಿವಿ. ಕೊಟ್ಟ ಮಾತಿನಂತೆ ನಡೆದಂತ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಇವತ್ತು ಬಹಳ ಹೆಮ್ಮೆ ಇದೆ ನನಗೆ. ನಾನು ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ತಮಗೆ ಹೇಳಿದ್ದೆ, ಈ ಊರಲ್ಲಿ 5 ಗ್ಯಾರಂಟಿಯನ್ನ ಜಾರಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅಂತ. ಅದೇ ರೀತಿಯಾಗಿ ವಿನೋದ್ ಅಸೂಟಿ ಅವ್ರನ್ನ ರಾಜ್ಯ ಮಟ್ಟದ ನಿಗಮ ಮಂಡಳಿಗೆ ನೇಮಕ ಮಾಡ್ತೇವೆ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಕೊಟ್ಟ ಮಾತಿನಂತೆ ನಡೆದಂತ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ದೊಡ್ಡ ನಸೀಬ ಅವರು. ಇವತ್ತ ಯೋಗ ಯೋಗ ಕೂಡಿ ಬಂದತಿ. 20 ವರ್ಷ ಕಾಂಗ್ರೆಸ್ ಪಕ್ಷದ MP ನಮ್ಮಲ್ಲಿಲ್ಲ. ಸನ್ಮಾನ್ಯ DK Saheb ನಂತರ ಯಾರು MP ಆಗಿಲ್ಲ. ಕಾಲ ಹೊರಟು ಬಂದತಿ. ಒಳ್ಳೆ DK ನಾಯಕರ ಮೂಲಕ ಸನ್ಮಾನ್ಯ ವಿನೋದ್ ಅಸೂಟಿ ಅವ್ರನ್ನ ಆಯ್ಕೆ ಮಾಡ್ಬೇಕಂತ ಮನವಿ ಮಾಡ್ತೇನೆ. ದೇಶದಲ್ಲಿರ್ತಕ್ಕಂಥ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಆ ಆತ್ಮಹತ್ಯೆನ ತಡಿಬೇಕು. ರೈತರೆಲ್ಲ ಡೆಲ್ಲಿಯಲ್ಲಿ ಹೋರಾಟ ಮಾಡಕತ್ತಾರ, ಅವನ್ನೆಲ್ಲ ತಪ್ಪಿಸ್ಬೇಕು ಅಂತ ಹೇಳಿ ಇವತ್ತ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ರು.
ಈ ದೇಶದಲ್ಲಿ ಇರ್ತಕ್ಕಂಥ ಯುವಕರಿಗೆ ನನ್ನ ಮಗ ನೌಕರಿ ಹತ್ತಿಲ್ಲ, ನನ್ನ ಮಗಳ ನೌಕರಿ ಹತ್ತಿಲ್ಲ, ಅವ್ರು ಕೊಟ್ಟು ಏನಾದ್ರು ಉದ್ಯೋಗ ಮಾಡ್ಲಿ ಅಥವಾ ಏನಾರ ನೌಕರಿ ಹೋಗ್ಲಿ ಅಂತ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿ. ಈ ದೇಶದ ಮಹಿಳೆಯರಿಗೆ ಪ್ರತಿ ಕುಟುಂಬಕ್ಕೆ BPL card ಇರ್ತಕ್ಕಂಥವ್ರಿಗೆ 1 ಲಕ್ಷ ಕೊಡ್ಬೇಕನ್ನುವಂತ ತೀರ್ಮಾನ ಮಾಡಿ. ಬಿಜೆಪಿ ಅವರಿಂದ ಒಂದು ಹೇಳಿ ನೋಡೋಣ, ಒಂದ್ ಹೇಳಿ.
ಒಂದು ಕೊಟ್ಟಿಲ್ಲ ಅವ್ರು.
ಅವರು ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು, 2014ನೇ ಇಸ್ವಿಯೊಳಗಿಲ್ಲಿ ಹುಬ್ಬಳ್ಳಿ ನೆಹರು ಮೈದಾನದಲ್ಲಿ 2 ಕೋಟಿ ಉದ್ಯೋಗ ಕೊಡ್ತಾರೆ ಅಂತ ಹೇಳ್ಬಿಟ್ರು. ಇವರೆಲ್ಲ ದಡಲ್ ಬಡಲ್ ನಿಂತು ಅವ್ರಿಗೆ ಹೋಗ್ಬಿಟ್ರು, ಆಯ್ತು ಬಂದ್ಬಿಟ್ರು. ಯಾವ 2 ಕೋಟಿ ಉದ್ಯೋಗನೂ ಕೊಡ್ಲಿಲ್ಲ. 10 ವರ್ಷ ಆಡಳಿತ ಮಾಡಿದ್ರು. ಕಳಿಸ್ರಿ, ಕೇಂದ್ರದಾಗಿದ್ದ ದುಡ್ಡು ಅವ ತಗೊಂಬರ್ತಾನ, ರಾಜ್ಯದಾಗಿದ್ದ ದುಡ್ಡು ನಾ ತಗೊಂಬರ್ತಾನೆ, ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾನೆ. ಅದಕ್ಕೆ ಯಮನೂರು ಗ್ರಾಮದ ಎಲ್ಲ ಜನತೆಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ. ಇವತ್ತೊಂದು ಪ್ರಮುಖವಾದಂತಹ ನಮ್ಮ ಪಕ್ಷವನ್ನು ಇವತ್ತ ಸೇರ್ಪಡೆ ಆಗ್ತಾ ಇದ್ದಾರೆ. ಅವನ ತಮ್ಮೆಲ್ಲರ ಪರವಾಗಿ, ನಮ್ಮ ತಾಲೂಕಾ ಅಧ್ಯಕ್ಷರ ಪರವಾಗಿ ಹಾಗೂ ಪಕ್ಷದ ಪರವಾಗಿ ಸ್ವಾಗತ ಮಾಡ್ತೇನೆ. ಒಂದನೇದಾಗಿ ನನ್ನ ಸಹೋದರರ ಬಗ್ಗೆ ಪ್ರವೀಣ್ ಕೋನರೆಡ್ಡಿ, ಎರಡನೇದಾಗಿ ರುದ್ರಪ್ಪ ಮಗನವರ್, ಮೂರನೇದಾಗಿ ನಿಮ್ಮೂರಿನ ವಾಸು ಬರ್ಗೆ. ಇವರು ಮೂರು ಜನ ಇವತ್ತು ನಮ್ಮ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರೆಲ್ಲರನ್ನ ತಮ್ಮ ಮೂಲಕ ಅವನ ಪಕ್ಷಕ್ಕೆ ಸ್ವಾಗತ ಮಾಡ್ತೇವೆ. ಮೂರು ಬಂದು ನಿಂತು ನಮ್ಮ ಚಾಲನ್ ಹಾಕೊಂಡು ಅವ್ರ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬೇಕಂತ ಹೇಳಿ ತಾಲೂಕಾಧ್ಯಕ್ಷ ಅಂತ ವರ್ಧನ್ಗೌಡ ಹಿರೇಗೌಡರಿಗೆ ವಿನಂತಿಯನ್ನು ಮಾಡ್ತೀವಿ. ಹಾಕು ನಿಮ್ಮ ಇಲ್ಲಿ ಬರ್ರಿ. ಇನ್ನೊಬ್ಬ ನಮ್ಮ ಸಹೋದರ ಚೆನ್ನಯ್ಯ ಕಂಬಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ, ಅವನು ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡ್ತೇವೆ. ತಾಲೂಕಾಧ್ಯಕ್ಷ ಮಾಲಾರ್ಪಣೆ ಮಾಡಿ. ವಿನೋದ್ ಅಸೂಟಿ ಅವರ ಗೆಲುವಿಗೆ ಮತ್ತೊಂದು 4 ದೊಡ್ಡ ಶಕ್ತಿಗಳು ಸೇರಿ ಅವರೆಲ್ಲರೂ ಕೂಡ ಸ್ವಾಗತ ಮಾಡ್ತೇವೆ. ಇನ್ಮೇಲೆ ಟೈಮು ಸ್ವಲ್ಪ ಇದೆ, ಅದಕ್ಕೆ.
ಇದೇ ಸಂದರ್ಭದಲ್ಲಿ ಗ್ರಾಮದ ಹಲವಾರು ಜನ ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಹಾಗೂ ರೈತ ಮುಖಂಡರು ಕಳಸ ಮತ್ತು ನಾಲಬಂಡೂರಿಯ ಹೋರಾಟಗಾರರು ರೈತರ ಕಷ್ಟಕ್ಕೆ ತಕ್ಷಣ ಸ್ಪಂದಿಸುವ ವ್ಯಕ್ತಿ ಶ್ರೀ ವೀರೇಶ ಸೊಬರದ ಮಠ ಮಾತನಾಡುತ್ತಾ, ಕಳೆದ 20 ವರ್ಷಗಳಿಂದಲೂ ಕೂಡ ಹೆಚ್ಚಿಗೆ ಕಳಸ ಬಂಡೂರಿಗಾಗಿ ಹೋರಾಟ ಮಾಡುತ್ತಾ ಬಂದರು. ಅಧಿಕಾರದಲ್ಲಿ ಇದ್ದ ಬಿಜೆಪಿಯ ಸಂಸದರು ರೈತರ ಕಷ್ಟಕ್ಕೆ ಸ್ಪಂದಿಸದೆ ರೈತರ ಜೀವನದ ಜೊತೆ ಚೆಲ್ಲಾಟ ಮಾಡ್ತಾ ಇದ್ದಾರೆ. ನಮಗೆ ನಿಮ್ಮೆಲ್ಲರಿಗೂ ತಾಯಿ ಮಲಪ್ರಭೆಯಿಂದ ಕುಡಿಯಲು ಹಾಗೂ ನೀರವರಿಗೆ ನೀರು ಬರಬೇಕಾದ್ರೆ ಕಳಸ ಮತ್ತು ಬಂಡೂರಿ ಕೂಡಿದಾಗ ಮಾತ್ರ ಸಾಧ್ಯ. ಇದಕ್ಕೆಲ್ಲ ಒತ್ತು ಕೊಟ್ಟು ಮತ್ತು ರೈತರ ಸಂಕಷ್ಟ ಏನೆಂದು ಅರಿತವನಾದ ವಿನೋದ್ ಅಸೂಟಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನ ಕೊಡಬೇಕು ಅಂತ ಇದೇ ಸಂದರ್ಭದಲ್ಲಿ ಕೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಮತಿ ಶಾಂತವಾ ಗುಗ್ಗಾನ್, ಶ್ರೀಮತಿ ನಂದಿನಿ ಹಾದಿಮನಿ, ಶ್ರೀ ಪ್ರಭಾಕರ್ ಮೊಹತೆ, ಶ್ರೀ ವರ್ತಮಾನ್ ಗೌಡ ಹಿರೇಗೌಡರು ಹಾಗೂ ನೂರಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. Parameshwar Tirlapur, TV24 news, Navalgund.
ತಾಜಾ ಸುದ್ದಿಗಾಗಿ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ